ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve kannada vlogಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿರಿ. ತುಂಬ ಚಳಿ ಇದೆ, ನನಗಂತೂ ತಡೆಯೋಕ್ಕೆ ಆಗ್ತಿಲ್ಲ, ಅಷ್ಟು ಚಳಿ ಇದೆ. ಮನೇಲಿ ಸ್ವೆಟರ್ ಹಾಕ್ಕೊಂಡು, ಸಾಕ್ಸ್ ಹಾಕ್ಕೊಂಡು, ತಲೆಗೆ ಬಟ್ಟೆ ಕಟ್ಕೊಂಡಿರೋ ಥರ ಆಗಿಬಿಟ್ಟೈತೆ ಫ್ರೆಂಡ್ಸ್. ಇವಾಗ ಯಾರೋ ಇಪ್ಪತ್ತು ಸೀರೆ ಕೊಟ್ಟಿದ್ದಾರೆ, ಅದನ್ನು ಜಿಗ್ಜಾಗ್ ಮಾಡಬೇಕು. ನಿನ್ನೆನೇ ಕೊಟ್ಟಿದ್ದರು, ಅದನ್ನು ನಾನು ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಕಾಲ್ ಮಾಡಿಬಿಡ್ತಾರೆ ಅಂತ ಅಂದ್ಬಿಟ್ಟು ಸ್ಯಾರಿನೆಲ್ಲ ಕಟ್ ಮಾಡಿ ಹಾಕ್ಕೊಂಡೆ. ಇವಾಗೆಲ್ಲ ಮ್ಯಾಚಿಂಗ್ ಥ್ರೆಡ್ ಅಲ್ವಾ, ಮ್ಯಾಚಿಂಗ್ ಥ್ರೆಡ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಟ್ರೈ ಮಾಡಿ. ಮನೇಲಿ ಜಿಗ್ಜಾಗ್ ಮಿಷಿನ್ ಇದ್ದರೆ, ಇವಾಗ ಆಲ್ಮೋಸ್ಟ್ ಎಲ್ಲರ ಮನೇಲೂ ಒಂದು ಚಿಕ್ಕ ಟೈಲರ್ ಮಿಷಿನ್ ಆದರೂ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಯಾರೂ ಬಟ್ಟೆಗಳ್ನ ಇವಾಗ ಸಡನ್ನಾಗಿ ನಾವು ರೆಡಿಮೇಡ್ ಡ್ರೆಸ್ ತೊಗೊಳೋದ್ರಿಂದ ಹೊಲ್ಗೆಗಳು ಹಾಕೊಂಡು ಕೊಡೋದಿಲ್ಲ, ಎಮರ್ಜೆನ್ಸಿಗಾದ್ರೂ ಮಡ್ಕೊಂಡೇ ಮಡ್ಕೊಂಡಿರ್ತಾರೆ. ಟ್ರೈ ಮಾಡಿ ನೀವು ಮನೇಲಿ ಬ್ಲೌಸ್ ಹೊಲಿಯೋದು, ಕುಚ್ಚಾಕೋದು, ಜಿಗ್ಜಾಗ್ ಮಾಡೋದು, ಏನಾದರೂ ಒಂದು ಬರುತ್ತೆ ಎಲ್ಲ ಕೆಲಸಗಳು. ಎಲ್ಲ ಥ್ರೆಡ್ ಎತ್ಕೊಂಡೆ ನಾನು. ಇವಾಗೆಲ್ಲ ಥ್ರೆಡ್ ಹಾಕೋದ್ರಿಂದ ಎಲ್ಲದಕ್ಕೂ ಸಪ್ ಸಪ್ರೇಟೇ ಹಾಕ್ಕೋಬೇಕು ಫ್ರೆಂಡ್ಸ್. ನಾನು ಥ್ರೆಡ್ಡು ವೈರ್ ಆದರೆ ವೈರ್ ತುಂಬ ಜನ ಮಾಡ್ತಾರೆ, ಅದೆಲ್ಲ ಈಸಿ ಇದೆ. ಒಂದು ವೈರ್ ಹಾಕ್ಕೊಂಡು ಆರಾಮಾಗಿ ಒನ್ ಅವರ್ಗೆಲ್ಲ ಎಲ್ಲ ಹೊಡ್ದಾಕ್ಬಿಡ್ಬೋದು. ನಾವು ಥ್ರೆಡ್ ಹಾಕೋದ್ರಿಂದ ಥ್ರೆಡ್ ಹಾಕೋದ್ರಿಂದ ಟ್ವೆಂಟಿ ರುಪೀಸ್ ಸಿಗುತ್ತೆ, ಏನು ಅದಕ್ಕೆ ತೊಂದರೆ ಇಲ್ಲ. ವೈರ್ ಹಾಕಿದ್ರೆ ಅದಕ್ಕೆ ಫಿಫ್ಟೀನ್ ರುಪೀಸ್ ಇರುತ್ತೆ. ನನಗೆ ಪರವಾಗಿಲ್ಲ, ನನಗೆ ಅದೇ ಒಂದು ಹೆಲ್ಪ್ ಆಗುತ್ತೆ. ಮನೇಲಿ ಚಿಕನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಶುಂಠಿ ಬೆಳ್ಳುಳ್ಳಿನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ ಫ್ರಿಜ್ಜಲ್ಲಿ, ಆವಾಗಲೇ ಫಿಫ್ಟೀನ್ ಡೇಸ್ ಆಯಿತು. ಆದರೂ ಫ್ರೆಶ್ಶಾಗಿ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದಾಗ ಬಿರಿಯಾನಿಗೆ ತುಂಬ ಟೇಸ್ಟಾಗಿರುತ್ತೆ. ಟೈಮ್ ಇರಲ್ಲ ಅಂತ ಅಂಗಡಿಯಿಂದ ತಂದು ಹಾಕ್ಬಿಡ್ತೀವಿ, ಇಲ್ಲ ಮನೇಲಿರೋದೇ ಹಳೇದು ಹಾಕ್ಬಿಡ್ತೀವಿ, ಸ್ವಲ್ಪ ಫ್ಲೇವರ್ ಕಮ್ಮಿ ಆಗಿಬಿಟ್ಟಿರುತ್ತೆ. ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬಿರಿಯಾನಿ ಮಾಡೋದಕ್ಕೆ ನಾನು ಯಾವ ಥರ ಮಾಡ್ತೀನಿ ಅಂದರೆ, ಈರುಳ್ಳಿನ ಒಂದು ಎರಡು ಈರುಳ್ಳಿನ ಮೂರು ಈರುಳ್ಳಿನ ಪೇಸ್ಟ್ ಮಾಡಿ ಮಾಡ್ಕೊಳ್ತೀನಿ. ಬರೀ ಪೇಸ್ಟ್ ಸಿಪ್ಪೆ ಸುಲ್ದು ತೊಳೆದುಬಿಟ್ಟು ಪೇಸ್ಟ್ ಮಾಡಿ ಮಾಡ್ಕೊಳ್ತೀನಿ. ಟೊಮೆಟೊನೂ ಅಷ್ಟೇ ಹಂಗೆ ಹಾಕ್ತಾಯಿಲ್ಲ, ಅದನ್ನು ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನಿವಾಗ ಒಂದು ಮುಕ್ಕಾಲು ಕೆ ಜಿ ಅಕ್ಕಿ ಹಾಕ್ತಾಯಿದ್ದೀನಿ, ಅದಕ್ಕೆ ಒಂದು ಕಾಲು ಕೆ ಜಿ ಟೊಮೆಟೊ ಹಾಕಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ದಪ್ಪ ದಪ್ಪದು ಮೂರು ಟೊಮೆಟೊ ಹಾಕ್ತಾಯಿದ್ದೀನಿ, ಅದನ್ನು ಪೇಸ್ಟು ಸಪ್ರೇಟಾಗಿ. ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ ಇಷ್ಟನ್ನ ಪೇಸ್ಟ್ ಮಾಡಿ ಮಡಗ್ತೀನಿ. ಚಿಲ್ಲಿನ ಪೇಸ್ಟ್ ಮಾಡ್ತಾಯಿಲ್ಲ, ಚಿಲ್ಲಿನ ಹಂಗೆ ಉದ್ದುದ್ದಕ್ಕೆ ಕಟ್ ಮಾಡಿಬಿಟ್ಟು ಹಾಗೆ ಹಾಕ್ತಾಯಿದ್ದೀನಿ. ನಾನು ಇಷ್ಟನ್ನ ರೆಡಿ ಮಾಡ್ಕೊಳ್ತೀನಿ. ಅದನ್ನೆಲ್ಲ ರುಬ್ಬೋದೆಲ್ಲ ನಾನು ವೀಡಿಯೋ ಮಾಡೋದಕ್ಕಾಗಿಲ್ಲ ನಿಮಗೆ. ನೋಡಿ, ನಾನು ಅಲ್ಲಿ ಒಳಗಡೆ ಬೆಳ್ಳುಳ್ಳಿ ಈರುಳ್ಳಿ ಸುಲಿತಾ ಇದ್ದರೆ ಶುಂಠಿ ಬೆಳ್ಳುಳ್ಳಿ ನನ್ನ ಮಕ್ಕಳು ಹೋಮ್ವರ್ಕ್ ಮಾಡ್ತೀನಿ ಅಂತ ನಾಲ್ಕು ಗಂಟೆ ಕೂತಿದ್ದಾರೆ. ಇವಾಗ ಆಲ್ಮೋಸ್ಟ್ ಆವಾಗಲೇ ಫೈವ್ ತರ್ಟಿ ಆಯಿತು, ಆದರೂ ಹೋಮ್ವರ್ಕ್ ಕಂಪ್ಲೀಟ್ ಆಗಿಲ್ಲ. ಇಬ್ಬರು ಕಿತ್ತಾಡ್ಕೊಂಡು ಜಗಳ ಆಡ್ಕೊಂಡು ಕೂತ್ಕೊಂಡಿದ್ದಾರೆ. ನನ್ನ ಮಗ ಏನೂ ಗೊತ್ತಿಲ್ಲದೆ ಇರೋ ಒಂಥರ ತಲೆ ಮೇಲೆ ಕೈ ಇಕ್ಕೊಂಡು ಕದ್ದು ಬಗ್ಸ್ಕೊಂಡು ಬರೀತಾ ಇದ್ದಾನೆ. ನೋಡಿ ಫ್ರೆಂಡ್ಸ್, ಸ್ಟಾರ್ ಹೂವು ಮತ್ತು ಮರಾಠಿ ಮೊಗ್ಗು, ಚಕ್ಕೆ, ಲವಂಗ ಲವಂಗ ಚಕ್ಕೆ ರುಬ್ಬಕ್ಕೂ ಹಾಕಿದ್ದೀನಿ, ಒಗ್ಗರಣೆಗೂ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ, ಹಸಿಮೆಣ್ಸಿನ್ಕಾಯಿ, ಇದು ನೋಡಿ ಈರುಳ್ಳಿ ಪೇಸ್ಟು, ಚಿಕನ್ನು ಇದು ಶುಂಠಿ ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ ಪೇಸ್ಟ್. ಚಿಲ್ಲಿ ಹಾಕಿಲ್ಲ ಪೇಸ್ಟ್ಗೆ.
ಸರಿನಾ? ಡೈರೆಕ್ಟ್ ಹಂಗೆ ಹಾಕ್ತಾಯಿದ್ದೀನಿ ನೋಡಿ ಟೊಮೆಟೊ ಪೇಸ್ಟು, ಸರಿನಾ? ಇಷ್ಟು. ಇದಕ್ಕೆ ಮೊಸರು ಮತ್ತು ಅರಿಶಿನ ಪುಡಿ, ಉಪ್ಪು, ಧನಿಯಾ ಪುಡಿ, ಚಿಕನ್ ಬಿರಿಯಾನಿ ಮಸಾಲ ಇದನ್ನು ಆ್ಯಡ್ ಮಾಡ್ತೀನಿ. ನೋಡಿ, ಒಗ್ಗರಣೆಗೆ ಎಣ್ಣೆ ಇಟ್ಟೆ. ತುಪ್ಪ ಈಗ ಬೇಕಾದ್ರೂ ಹಾಕ್ಬೋದು, ಆಮೇಲೆ ಬೇಕಾದ್ರೂ ಹಾಕ್ಬೋದು. ನಾನು ಈಗ ಹಾಕ್ತಿಲ್ಲ, ಆಮೇಲೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಇಟ್ಬಿಟ್ಟು ಅದೇ ಸ್ಟಾರ್ ಹೂವು, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ. ಫ್ರೆಂಡ್ಸ್, ಮೂರು ಲವಂಗ ರುಬ್ಬಕ್ಕೆ ಹಾಕ್ಕೊಂಡಿದ್ದೆ, ಒಂದು ಇಂಚ್ ಚಕ್ಕೆ ಹಾಕ್ಕೊಂಡಿದ್ದೆ. ಈಗ ಒಂದು ಮೂರು ಲವಂಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಂದು ಒಂದು ಇಂಚಷ್ಟೇ ಲವ ಚಕ್ಕೆನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅದೆಲ್ಲ ಸ್ವಲ್ಪ ಫ್ರೈ ಆಯಿತು. ಅದಾದಮೇಲೆ ಚಿಲ್ಲಿ ಹಾಕ್ತಾಯಿದ್ದೀನಿ. ಏನಕ್ಕೆ ಮುಚ್ತಾಯಿದ್ದೀನಿ ಅಂದರೆ ಲವಂಗ ಎಣ್ಣೆಲಿ ಫ್ರೈ ಆಗಬೇಕಾದ್ರೆ ಎಗ್ರು ಬಿಡುತ್ತಲ್ವ, ಆದ್ದರಿಂದ ಮಖಕ್ಕೆಲ್ಲ ಸಿಡಿಯುತ್ತೆ. ಮತ್ತು ಚಿಲ್ಲಿನೂ ಅಷ್ಟೇ, ಆ ಬೀಜ ಎಲ್ಲ ಒಗ್ಗರಣೆಲಿ ಪಟ ಪಟ ಅಂತಿರುತ್ತೆ, ಅದು ಸಿಡಿಯುತ್ತೆ. ಅದಕ್ಕೆ ಪ್ಲೇಟ್ನ ಮುಚ್ಚಿದ್ದೆ ಅಷ್ಟೇ. ಮುಚ್ಚುಳನ ಮುಚ್ಚಿಬಿಟ್ಟು ಅದು ಸ್ವಲ್ಪ ಫ್ರೈ ಆಯಿತು, ಗಮ್ಮಂತಿದೆ ಪಲಾವ್ದು ಸಾಮಾನು ಹುರಿತಾಯಿದ್ರೆ. ಇವಾಗ ಈರುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಈರುಳ್ಳಿ ಪೇಸ್ಟ್ ಹಾಕಿ ಒಂದು ತ್ರೀ ಮಿನಿಟ್ಸು ಸ್ವಲ್ಪ ಕೈ ಆಡಿಸಿ ಹುರಿಬೇಕು. ಇವಾಗ ನೀರು ತೋರಿಸ್ನಲ್ಲ, ಅದು ಯಾಕೆ ಅಂದರೆ ನಾನು ಸಪ್ರೇಟಾಗಿ ನೀರು ಅಳತೆಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಬಿಟ್ಟು ಮಳಸ್ಕೊಳ್ತೀನಿ. ಇವಾಗ ಅದೊಂದು ಮೂರು ನಿಮಿಷ ಫ್ರೈ ಮಾಡಿದೆ. ಇವಾಗ ಅದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಇತ್ತಲ್ಲ, ಚಕ್ಕೆ ಲವಂಗ ಎಲ್ಲ, ಅದನ್ನು ಹಾಕ್ಕೊಂಡು ಅದನ್ನು ಅಷ್ಟೇ ಹುರಿತೀನಿ ಒಂದು ಮೂರು ನಾಲ್ಕು ನಿಮಿಷ. ಆಮೇಲೆ ಚಿಕನ್ ಹಾಕ್ಕೊಳ್ತೀನಿ ಫ್ರೆಂಡ್. ಚಿಕನ್ ಹಾಕ್ಕೊಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಒಂದು ಐದು ನಿಮಿಷ ಹತ್ತು ನಿಮಿಷ ಒಂದು ಐದು ನಿಮಿಷ ಹುರ್ಕೊಳ್ತೀನಿ ಹಂಗೆ ಚಿಕನ್ನ ಇದು ಒಗ್ಗರಣೆಯಲ್ಲಿ. ಚೆನ್ನಾಗಿ ಒಂದು ಐದಾರು ನಿಮಿಷ ಹುರ್ಕೊಂಡ್ಮೇಲೆ ಆಮೇಲೆ ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನಾನು ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ ತುಪ್ಪನ, ಆಯಿತಾ? ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಏನೂ ಬೇಡ, ಸರಿನಾ? ಆಮೇಲೆ ತುಪ್ಪ ಹಾಕೋಕೆ ಕೇಳಿದಾರಲ್ಲ, ಇಲ್ಲ ಅಂತ ಮಾಡದೇ ಇರಬೇಡಿ. ತುಪ್ಪ ಹಾಕ್ತೆ. ಈಗ ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದೆ. ಹತ್ತು ನಿಮಿಷ ಆಗಿಲ್ಲ, ಒಂದು ಐದು ನಿಮಿಷ ಫ್ರೈ ಆಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪನ್ನ ಸ್ವಲ್ಪ ಇವಾಗ ಕಮ್ಮಿನೇ ಹಾಕ್ಕೊಂಡಿರ್ರಿ, ಚಿಕನ್ ಉಪ್ಪು ಹಿಡೀಲಿ ಅಂತ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ನೀವು ಲಾಸ್ಟಲ್ಲಿ ನೋಡಿ, ಟೇಸ್ಟ್ ನೋಡಿಬಿಟ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ, ಸರಿನಾ? ಉಪ್ಪು ಹಾಕ್ತೆ. ಉಪ್ಪು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷನೇ, ಹತ್ತು ನಿಮಿಷ ಇಲ್ಲ, ಈಗಲೂ ಅಷ್ಟೇ ಒಂದು ಐದಾರು ನಿಮಿಷ ಫ್ರೈ ಮಾಡ್ತೀನಿ ಫ್ರೆಂಡ್ಸ್. ಆ ಚಿಕನಲ್ಲಿ ಉಪ್ಪೆಲ್ಲ ನೀರು ಬಿಟ್ಕೊಂಡು ಇದಾಗಲಿ ಅಂತ. ಆಮೇಲೆ ಇವಾಗ ಟೊಮೆಟೊ ಪೇಸ್ಟ್ ಮಾಡ್ಕೊಂಡಿದ್ನಲ್ವ ನೋಡಿ, ಅಷ್ಟು ಕಾಲು ಕೆ ಜಿ ಟೊಮೆಟೊ ಒಂದು ಜಾಮೂನ್ ಕಪ್ ಫುಲ್ಲು ಬಂದಿತ್ತು, ಅದನ್ನು ಫುಲ್ಲು ಹಾಕ್ಕೊಂಡೆ. ಹಾಕ್ಕೊಬಿಟ್ಟು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಏನು ಸ್ವಲ್ಪ ಹೊತ್ತೇ ಮಾಡ್ತೀನಿ, ಒಂದು ಹತ್ತು ನಿಮಿಷನೇ ಆಗುತ್ತೆ ಇದು ಎಲ್ಲ ಫ್ರೈ ಆಗೋ ಅಷ್ಟೊತ್ತಿಗೆ ಟೊಮೆಟೊ. ಯಾಕೆ ನೋಡಿ, ಇವಾಗ ನೀರು ಬೇಯಕ್ಕೆ ಇಟ್ಟಿದ್ದೀನಿ, ಅಕ್ಕಿನೂ ತೊಳ್ದು ಇಟ್ಟಿದ್ದೀನಿ. ನೀರು ಮಳ್ಬೆ ಮಳಸ್ತೀನಿ ನಾನು, ಮಳಸ್ಬಿಟ್ಟು ಮಳ್ಳೋ ನೀರನ್ನೇ ಹಾಕೋದು. ಇವಾಗ ಇದು ಫ್ರೈ ಆಗ್ತಿದೆ ಫ್ರೆಂಡ್ಸ್ ಚೆನ್ನಾಗಿ.
ಆಯಿತು, ಒಂದು ಹತ್ತು ನಿಮಿಷ ಆಯಿತು. ಉಪ್ಪೆಲ್ಲ ಹಾಕಿ, ಉಪ್ಪು ಟೊಮೆಟೊ ಎಲ್ಲ ಹಾಕಿ ಅದೆಲ್ಲ ನೀರು ಬಿಟ್ಕೊಂಡು ನೀರಿನ ಅಂಶ ಎಲ್ಲ ಜಾಸ್ತಿನೇ ಇದೆ. ಇವಾಗ ಧನಿಯಾ ಪೌಡರ್ ಹಾಕ್ತೀನಿ ಫ್ರೆಂಡ್ಸ್. ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ಧನಿಯಾ ಪೌಡರು. ಧನಿಯಾ ಪೌಡರೇ ಅದು ಒಂದು ಸ್ಪೂನ್ ಅಷ್ಟೇ. ಈಗ ಗರಂ ಮ ಬಿರಿಯಾನಿ ಚಿಕ್ಕ chicken biryani masala half table spoon ಹಾಕ್ತಾಯಿದ್ದೀನಿ, ಸರಿನಾ? ಈಗ ಅರ್ಧ ಕಪ್ಪು ಮೊಸರು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋದು, ಇನ್ನೇನಿಲ್ಲ ಇದಕ್ಕೆ. ಇದು ಕೆಲಸ, ಇದಕ್ಕೆ ಏನೇನು ಹಾಕಬೇಕಾಗಿದೆಯೋ ಅದನ್ನೆಲ್ಲ ಹಾಕಿದ್ದೀವಿ. ಚ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಒಂದು ಹತ್ತು ನಿಮಿಷ. ಮೊಸರು ಹಾಕ್ಮೇಲೆ ಚಿಕನ್ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಬಿರಿಯಾನಿ ಮಾತ್ರ, ತುಂಬ ಟೇಸ್ಟಿಯಾಗಿತ್ತು. ಮೊನ್ನೆ ದಿವಸ ಯಾವುದೋ ಹೊಸ ಹೋಟ್ಲು ಓಪನ್ ಆಯಿತು ಅಂತ ನನ್ನ ಮಕ್ಕಳು ತುಂಬ ಹಠ ಮಾಡ್ತಿದ್ರು ಸ್ಕೂಲ್ಗೆ ಹೋಗಿ ಬರಬೇಕಾದ್ರೆ. ಕೊಡಿಸಿದ್ದು ನಿಜವಾಗ್ಲೂ ಹೇಳ್ತೀವಿ, ದುಡ್ಡು ಕೊಟ್ಟು ತಂದಿದ್ದೀವಿ ಅಂತ ತಿಂದೋ ಒಂಚೂರು ಚೆನ್ನಾಗಿರಲಿಲ್ಲ ಬಿರಿಯಾನಿ. ಬಿರಿಯಾನಿ ಅನ್ನೋ ಫೀಲಿಂಗೇ ಇರಲಿಲ್ಲ. ಈಗ ಅಕ್ಕಿ ತೊಳೆದಿಟ್ಟಿದ್ನಲ್ಲ, ಆ ಅಕ್ಕಿ ಹಾಕ್ದೆ. ನೀರು ಮಳ್ತಿದೆ ಫ್ರೆಂಡ್ಸ್, ಅದನ್ನೇ ಇದನ್ನು ಹಾಕ್ಬಿಟ್ಟು ಚಿಕ್ಕ ಅಕ್ಕಿನ ಒಂದು ಎರಡು ನಿಮಿಷ ಹಿಂಗೆ ಕೈ ಆಡಿದೆ ನೋಡಿ, ನೀರು ಕುದೀತಿದೆ, ಅದನ್ನೇ ತೆಗ್ದು ಹಾಕ್ದೆ. ನೀರು ಕುದಿಬೇಕಾದ್ರೆ ಹಾಕಿಲ್ಲ ವೀಡಿಯೋ, ಹಾಕ್ದೆ. ಇವಾಗ ಸ್ವಲ್ಪ ಮಳ್ಳಿ. ಇವಾಗ ನೀವು ನೋಡ್ಕೊಳ್ಳಿ ಟೇಸ್ಟ್ಗೆ ಖಾರ ಉಪ್ಪು ಅನ್ನ. ಖಾರ ಏನಾದರೂ ಕಮ್ಮಿ ಇತ್ತು ಅಂದರೆ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ಳಿ. ನಮಗೆ ಕರೆಕ್ಟಾಗಿ ಬಂದಿದೆ ಖಾರ, ಏನೂ ಹಾಕೋಂಗಿಲ್ಲ. ಸಾಲ್ಟು ಅಷ್ಟೇ ಕರೆಕ್ಟಾಗಿದೆ, ಏನೂ ಹಾಕೋಂಗಿಲ್ಲ. ಇವಾಗ ಕುದಿಬೇಕಾದ್ರೆ ಮುಚ್ಚೋಣ. ಅದು ಬಿರಿಯಾನಿ ಒಂಚೂರು ಚೆನ್ನಾಗಿರಲಿಲ್ಲ, ಈ ಬಿರಿಯಾನಿ ಮಾತ್ರ ಸೂಪರಾಗಿತ್ತು. ನನ್ನ ಮಕ್ಕಳು ಮಮ್ಮಿ ಸಖತ್ತಾಗಿದೆ, ಮಮ್ಮಿ ಸಖತ್ತಾಗಿದೆ ಅಂತ. ತುಂಬ ಸಿಂಪಲ್ಲು ಫ್ರೆಂಡ್ಸ್, ಆರಾಮಾಗೆ ಮಾಡ್ಬೋದು. ನಾನು ಯಾಕೆ ಈರುಳ್ಳಿ ಟೊಮೆಟೊ ಎಲ್ಲ ರುಬ್ಬ ಹಾಕಲ್ಲ, ರುಬ್ಬ ರುಬ್ತೀನಿ ಅಂದರೆ ನನ್ನ ಮಕ್ಕಳು ಅವನ್ನೆಲ್ಲ ಎತ್ತಿಕ್ಕಕ್ಕೆ ಸುಮ್ಮನೆ ಹಿಂಸೆ ಪಡ್ತಾರೆ. ಅವೆಲ್ಲ ಸಿಕ್ತಿದ್ರೆ ತಿನ್ನೋದಿಲ್ಲ ಹೊಟ್ಟೆ ತುಂಬ. ಅದಕ್ಕೆ ಅವ್ರು ಚೆನ್ನಾಗಿ ತಿನ್ನಲಿ ಅಂತ, ಅವ್ರಿಗೇನು ಕಾಣಬಾರ್ದು ಅಂತ ಎಲ್ಲ ಪೇಸ್ಟ್ ಮಾಡಿ ಹಾಕಿದ್ದೀನಿ. ನೀವು ಬೇಕಾದ್ರೆ ಕಟ್ ಮಾಡಬೇಕಾದ್ರೂ ಹಾಕ್ಕೋಬೋದು, ಸರಿನಾ? ಈರುಳ್ಳಿ ಕಟ್ ಮಾಡಿ ಹಾಕ್ಕೋಬೋದು, ಕೊತ್ತಂಬರಿ ಪುದೀನನೂ ಕಟ್ ಮಾಡಿ ಹಾಕ್ಕೋಬೋದು. ಇವಾಗ ಮುಚ್ತೀನಿ, ಮಳ್ತಾ ಇದೆ. ಟೇಸ್ಟೆಲ್ಲ ನೋಡಿಬಿಟ್ಟು ಒಂದು ವಿಜಿಲ್ ಕೂಗಿಸ್ಕೊಳ್ತೀನಿ. ಅದಕ್ಕೋಸ್ಕರ ಅವರು ಎಲ್ಲ ಎತ್ತಿ ಎತ್ತಿ ಇಕ್ತಾರೆ, ಮತ್ತು ನಮ್ಮ ಮನೆಯವರೆಲ್ಲ ಬೈತಿರ್ತಾರೆ ಅವ್ರಿಗೆ. ಮಕ್ಕಳು ಊಟ ಮಾಡಬೇಕಾರೆಲ್ಲ ಬೈಸ್ಕೋಬೇಕು. ಅವ್ರು ಹೇಳೋದು ಒಳ್ಳೇದೇ, ಟೊಮೆಟೊ ಎತ್ತಿಕ್ಬೇಡ, ಕೊತ್ತಂಬರಿ ಸೊಪ್ಪೆಲ್ಲ ಏನಾಗತ್ತಮ್ಮ ತಿನ್ನಿ ಅಂತ. ಆದರೂ ಇವ್ರು ಕೇಳಲ್ವಲ್ಲ, ಅದಕ್ಕೆ ಈ ಥರ ಮಾಡಿಬಿಡ್ತೀನಿ ನಾನು. ನೋಡಿ, ಇವ್ರದ್ದು ನಾಲ್ಕು ಗಂಟೆ ಕೂತ್ಕೊಂಡಿರೋದು ಹೋಮ್ವರ್ಕು. ನನ್ನ ಬಿರಿಯಾನಿನೇ ಆಯಿತು, ಎಲ್ಲ ರೆಡಿಯಾಗಿ ಇವ್ರದ್ದು ಹೋಮ್ವರ್ಕ್ ಮುಗ್ದಿಲ್ಲ. ನನ್ನ ಮಗ ತೀಟೆ ಮಾಡ್ತಿದ್ದ, ನೋಡಿದ್ರೆ ಮಖ ತೋರಿಸಿ ಮಾತಾಡುವ ಅಂದರೆ ಕತ್ ಬೊಗ್ಸ್ಕೊಂಡು ಮಾತಾಡ್ತಿದ್ದಾನೆ. ಏನೇನೋ ಡ್ರಾಯಿಂಗ್ ಎಲ್ಲ ಹೇಳಿದ್ರಂತೆ ಸ್ಕೂಲಲ್ಲಿ, ಅದನ್ನೆಲ್ಲ ಬಿಟ್ಕೊಂಡು <laughs> ಫೇಸೇ ತೋರಿಸಲ್ಲ ಅಂತಾನೆ ನಾಚಿಕೆ ಪಟ್ಕೊಳ್ತಾನೆ. ನೋಡಿ, ಡ್ರಾಯಿಂಗ್ ಎಲ್ಲ ಹಿಂಗೆ ಮಾಡಿ ಇಕ್ಬಿಟ್ಟು ಮನೆ ತುಂಬ ಅಂಟ್ಕೊಂಡು ನನ್ನ ಮಗಳು ಮ್ಯಾಥ್ಸ್ ಹೋಮ್ವರ್ಕ್ ಇದೆ, ಅದನ್ನು ಮಾಡ್ತಿದ್ದಾಳೆ. ಫೈನಲಿ ಬಿರಿಯಾನಿ ರೆಡಿ ಆಯಿತು ಫ್ರೆಂಡ್ಸ್. ಊಟಕ್ಕೆಲ್ಲರಿಗೂ ಮನೇಲಿ ಯಜಮಾನ್ರಿಗೆ ಮಕ್ಕಳಿಗೆಲ್ಲ ಊಟಕ್ಕೆ ಬನ್ನಿ ಅಂತ ಅಂದ್ಬಿಟ್ಟು ಎಲ್ಲ ಎತ್ತಿಕ್ಕಿ ಹೋಮ್ವರ್ಕ್ನೆಲ್ಲ ಊಟ ಮಾಡಿ ಬನ್ನಿ ಅಂತ ಎಬ್ಬಿಸ್ತಾ ಇದ್ದೀನಿ. ಬಿರಿಯಾನಿ ಆಯಿತು, ತುಂಬ ಟೇಸ್ಟಿಯಾಗಿ ಸೂಪರಾಗಿ ಬಂದಿದೆ.
ಫೈನಲಿ ಬಿರಿಯಾನಿ ರೆಡಿ ಆಯಿತು.
ನೀವು ಒಂದ್ಸಲಿ ಟ್ರೈ ಮಾಡಿ, ಚೆನ್ನಾಗಿ ಬಂದಿದೆ.
ಏಯ್ಟ್ ಫಿಫ್ಟೀನ್ ಆಯಿತು. ಯಜಮಾನ್ರು ಮಕ್ಕಳನ್ನೆಲ್ಲ ಊಟಕ್ಕೆ ಕೂಗ್ತಾ ಇದ್ದೀನಿ, ಬನ್ನಿ ಊಟ ಮಾಡೋಣ ಅಂತ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಸೂಪರಾಗಿ ಬಂದಿದೆ.
ಬೇಕು ಅಂದರೆ ಮೊಸರು ಬಜ್ಜಿ ಮಾಡ್ಕೋಬೋದು, ನಾನು ಮಾಡ್ಕೊಂಡಿಲ್ಲ.
Thank you for watching friends, bye.
Thank you for watching friends, bye. Next ವಿಡಿಯೋದಲ್ಲಿ ಕಂಟಿನ್ಯೂ ಆಗ್ತೀನಿ.